ನೈನ್ಟೀನ್ ನಲ್ಲಿ SpecialEntertainer ಆಗಿದ್ದಂತಹ DiyaHegde ಪುಟ್ಟ ಪುಟಾಣಿ ತನ್ನ ಪಟ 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 ಮಾತಿನಿಂದಲೇ ಎಲ್ಲರಿಗೂ ಮಳ್ ಮಾಡ್ಬಿಡ್ತಿದ್ಲು. ಈವನ್ ಅನುಶ್ರೀ ಮೇಡಮ್ಗೂ ಕೂಡ ಮಳ್ ಮಾಡ್ತಿದ್ಲು. ಇಷ್ಟಿಷ್ಟು ಉದ್ದ ಕತೆಗಳು ಹೇಳ್ತಿದ್ಲು, ಸಖತ್ ಫನ್ ಮಾಡ್ತಿದ್ಲು. ಸೊ ಫೈನಲಿ ಇದೀಗ ನಾನು ಹಿಡ್ಕೊಂಡ್ ಬಂದಿದ್ದೀನಿ ಅವಳಿಗೆ, ಅಂದ್ರೆ ನನ್ನ ಜೊತೆ ಇದ್ದಾಳೆ ಮಗು. ಸೊ ಬನ್ನಿ ಅವ್ರ ಹತ್ರ ಮಾತಾಡೋಣ, ಹೇಗಿತ್ತು, ಯಾವ ಕತೆ ಕೇಳೋಣ ಇವತ್ತು. ಹಾಯ್ ಚಿನ್ನ, ಹೇಗಿದ್ಯಾ?
ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ನೀನ್ ಆಕ್ಚುಲಿ ತುಂಬಾ ಮುದ್ದಾಗಿದ್ಯಾ, ನಂಗೆ ಮುದ್ದಾಡ್ಬೇಕು ಅನಿಸ್ತಾ ಇದೆ.
Thank you, thank you,
ಅದರಲ್ಲಿ ನಿನ್ ಫ್ರಾಕ್ ಅಂತೂ ಸೂಪರ್. ಇವಾಗ ನಾನು ನಮ್ಮ ಮನೇಲಿ ಹೇಳೋಣ ಅನ್ಕೊಂಡಿದ್ದೀನಿ ನಮ್ಮ ಮಮ್ಮಿ ಹತ್ರ, ನಂಗೆ ಈ ತರ ಫ್ರಾಕ್ ಬೇಕು ಅಂತ. ಸಖತ್ತಾಗಿದೆ ನಿನ್ ಫ್ರಾಕು, ಅದಕ್ಕಿಂತ ಚೆನ್ನಾಗಿ ನೀನ್ ಜಾಸ್ತಿ ತುಂಬಾ ಚೆನ್ನಾಗಿದ್ಯಾ.
thank you, thank you, thank you.
So ಇನ್ನು ನಿನಗೆ ಅಮ್ಮ ಜಾಸ್ತಿ ಇಷ್ಟನಾ, ಅಪ್ಪ ಜಾಸ್ತಿ ಇಷ್ಟನಾ?
ಇಬ್ರು ಜಾಸ್ತಿ ಇಷ್ಟ.
ಒಬ್ರೇ ಹೇಳ್ಬೇಕಪ್ಪ.
ಒಬ್ರನ್ನ ಹೇಳಕ್ಕಾಗಲ್ಲ, ಇಬ್ರು ಜಾಸ್ತಿನೇ ಇಷ್ಟ.
ಅಲ್ಲಲ್ಲ, ಯಾರಾದ್ರೂ ಒಬ್ರು ತುಂಬಾ ಪ್ರೀತಿ ಮಾಡೋರು, ಅಂದ್ರೆ ನೀನೇನೋ ಮನೇಲೇನೋ ಗಲಾಟೆ ಮಾಡ್ದೆ, ನೀನೇನೋ ಆವಾಜ್ ಹಾಕದೆ ಅಂತಂದಾಗ ಏ ಬೇಡ ಬಿಡು ಮಗುಗೇನು ಹೇಳ್ಬೇಡ ಅಂತ ಸಪೋರ್ಟ್ ಮಾಡೋರು ಯಾರು?
ಇಲ್ಲ, ಇಬ್ರು ಪ್ರೀತಿನೇ ಮಾಡ್ತಾರೆ, ಇಬ್ರು ಜಾಸ್ತಿನೇ ಪ್ರೀತಿ ಮಾಡ್ತಾರೆ, ಸೊ ಇಬ್ರು ಇಷ್ಟ.
ಇಬ್ರು ಇಷ್ಟ. ನೋಡ್ದಾ ನೋಡಿ, ಆ ಮಗು ಒಬ್ರಿಗೂ ಬಿಟ್ಕೊಡ್ತಾ ಇಲ್ಲ, ಅಮ್ಮನ್ಗೂ ಬಿಟ್ಕೊಡ್ತಿಲ್ಲ, ಅಪ್ಪನ್ಗೂ ಬಿಟ್ಕೊಡ್ತಿಲ್ಲ, ಇಬ್ರು ಇಬ್ರು ಅಂತ ಮೇಂಟೈನ್ ಮಾಡ್ತಿದ್ದಾಳೆ. ಸೋ ಸ್ವೀಟ್ ಚಿನ್ನ. ಸೊ ಇನ್ನ ಇವಾಗ ನೀನ್ ಡೇ ಒನ್ ಇಂದ ಇದೆಯಲ್ಲ ಈ ಒಂದು ಶೋ ಅಲ್ಲಿ, ಹೇಗ್ ಅನಿಸ್ತು ನಿನ್ಗೆ?
ಹೌದು
ಎಷ್ಟು ಖುಷಿ ಆಯ್ತು ಇಲ್ಲಿವರೆಗೂ, ಫಿನಾಲೆವರೆಗೂ ನೀನ್ ಇದ್ದೆ ಈ ಶೋ ಅಲ್ಲಿ?
ಹೌದು, ನಾನು SpecialEntertainer ಅಂತ ಸೆಲೆಕ್ಟ್ ಆಗಿ ನಾನು ಹಾಡೋದ್ರ ಜೊತೆಗೆ ನಂದೇ ಆದಂಥ ಒಂದು ಸ್ಪೆಷಲ್ ಪರ್ಫಾರ್ಮೆನ್ಸ್ನ ಕೊಡೋದಕ್ಕೆ ನನಗೆ ಅವಕಾಶ ಆಯಿತು. ಅದನ್ನ ಎಲ್ಲರೂ ಇಷ್ಟಪಟ್ಟರು. ಸೊ ಎಲ್ಲರೂ ತುಂಬ ಪ್ರೀತಿ ತೋರಿಸ್ತಾರೆ, ತುಂಬಾನೇ ಖುಷಿ ಆಯಿತು. ನಾನು ಮೆಗಾ ಆಡಿಷನಿಂದ ಫಿನಾಲೆವರೆಗೂ ಒಂದು ಎಪಿಸೋಡ್ ಕೂಡ ಮಿಸ್ ಮಾಡದೆ ಎಲ್ಲ ಎಪಿಸೋಡ್ಸಲ್ಲೂ ಇದ್ದೆ. ಎಲ್ಲಾನು ಕೂಡ ಜನ ಇಷ್ಟಪಟ್ಟರು. ಸೊ ತುಂಬ ಖುಷಿ ಆಗ್ತಾ ಇದೆ, ತುಂಬಾನೇ ಚೆನ್ನಾಗಿತ್ತು ಈ SAREGAMAPA ಜರ್ನಿ.
ಅಂದ್ರೆ ನೋಡಕ್ ಮಾತ್ರ ಇಷ್ಟಿರ್ಬೋದು, ಬಟ್ ಇವಳ ಎಂಟರ್ಟೈನ್ಮೆಂಟ್ ಮಾತ್ ಮಾತ್ರ ಇಷ್ಟಿದೆ ಅಂತ ಹೇಳ್ಬೋದಲ್ಲ. ಹ್ಮ್ ಸೊ ಸಖತ್ತಾಗಿತ್ತು ಜರ್ನಿ. ಇನ್ನ ಇದು ಸೀಸನ್ ನೈನ್ಟೀನ್ ಅಲ್ಲಿ ನಿನ್ನ ಫೇವ್ರೇಟ್ ಕಂಟೆಸ್ಟೆಂಟ್ ಯಾರು?
ಎಲ್ಲ ಬೆಸ್ಟ್ ಫ್ರೆಂಡ್ಸ್ ಇದ್ದಾರೆ.
ಹ್ಮ್
ಎಲ್ಲರೂ ತುಂಬಾ ಚೆನ್ನಾಗಿ, ಎಲ್ಲರೂ ತುಂಬಾನೇ ಚೆನ್ನಾಗಿ ಕೋಆರ್ಡಿನೇಟ್ ಮಾಡಿಕೊಂಡು, ಎಲ್ಲರೂ ನಾವು ನಾವೇ ಹಾಡುಗಳನ್ನ ಶೇರ್ ಮಾಡಿಕೊಂಡು ನಮ್ಮ ಮಾತುಕತೆ ಎಲ್ಲ ಆರಾಮಾಗಿರ್ತಿದ್ವಿ. ಸೊ ಬೆಸ್ಟ್ ಫ್ರೆಂಡ್ಸೇ ಎಲ್ರೂ.
ಎಲ್ಲರೂ ಬೆಸ್ಟ್ ಫ್ರೆಂಡ್ಸ್. ಸೊ ನಿನ್ಕಿನ್ನ ದೊಡ್ಡವರಿದ್ರು ನಿನ್ ಮಾತ್ರ ಇಟ್ಟೇ ಇಟ್ಟಿದ್ಯಾ, ದೊಡ್ಡವರಿದ್ರು ಎಲ್ಲ ಫ್ರೆಂಡ್ಸ್ ನಿನಗೆ, ಅಷ್ಟು ಚೆನ್ನಾಗಿರ್ತಾರೆ ಜೊತೆಯಲ್ಲಿ.
ಹೌದು. ಹಾ
ಸೊ ಇನ್ನ ನಿಮಗೆ ಶೂಟಿಂಗ್ ಟೈಮಲ್ಲಿ ನಿಮ್ಮ ಸೆಟ್ಟಲ್ಲೆಲ್ಲ ನಿಮ್ಗೆ ನಿನಗೆ ಫೇವ್ರೇಟ್ ಆಗಿರುವಂತಹ ತಿಂಡಿ ಯಾರಾದ್ರು ತಂದು ಕೊಟ್ಟಿದಾರಾ?
ಹಾ
ಫೇವ್ರೇಟ್ ತಿಂಡಿ?
ತಿಂಡಿ
ಹ್ಮ್ ಚಾಕ್ಲೇಟ್ಸು, ಚಿಪ್ಸು, ಇನ್ನು ನಿನ್ನ ಫ್ರೆಂಡ್ಸ್ ತಂದು ಕೊಟ್ಟಿದಾರಾ?
ಹಾ ಫ್ರೆಂಡ್ಸು ಬೆಂಗಳೂರಿಗೆ ಬಂದಿಲ್ಲ, ಬಟ್ ನಾನು ಊರಿಗೆ ಹೋದಾಗ ಅದನ್ನೆಲ್ಲ ಕೊಡ್ತಾ ಇದ್ರು. ಆ್ಯಂಡ್ ಫ್ಯಾನ್ಸ್ ಅಂತ ಒಂದಿಷ್ಟು ಜನ ಚಾಕ್ಲೇಟ್ಸ್ ಎಲ್ಲ ಕೊಟ್ಟರು. ಸೊ ಚೆನ್ನಾಗಿತ್ತು.
ಓ ಹಾ, the little ಪ್ರಿನ್ಸೆಸ್ಗೆ ಫ್ಯಾನ್ಸ್ ಆಗಿರುವಂತವ್ರು ಚಾಕ್ಲೇಟ್ಸ್ ಅನ್ನ ಕೊಟ್ಟಿದ್ರು.
So sweet. ಇದು ಇನ್ನ ಫೇವ್ರೇಟ್ ಜಡ್ಜ್ ಯಾರು ನಿನಗೆ? ಆ, ಈಗ ಎಲ್ಲರೂ ನನ್ನ ಫೇವ್ರೇಟ್ ಜಡ್ಜ್ ಅಂತಲ್ಲ, ಒಬ್ರು ಹೇಳ್ಬೇಕಪ್ಪ ತುಂಬಾ ಇಷ್ಟ ಆಗಿರೋರು.
V P sir.
ಯಾಕೆ?
ಅವ್ರು ಕೊಡೋ ಕಮೆಂಟ್ಸ್ ಏನೋ ಸಖತ್ತಾಗಿರುತ್ತೆ.
ಹೌದಾ? ಹಾ, ಯಾವ ಕಮೆಂಟ್ಸ್ ತುಂಬಾ ಇಷ್ಟ ಆಗಿರೋದು ನಿನಗೆ?
ಪ್ರತಿ ಕಮೆಂಟ್ಸು ಸಖತ್ತಾಗಿರುತ್ತೆ ಅವ್ರದ್ದು.
ಹ್ಮ್ ನಿನಗೇನ್ ಹೇಳ್ತಾರೆ ಅವರು?
ನನಗೆ
ಹೇಳು.
ಒಂದೊಂದ್ಸಲ ಒಂದೊಂದ್ ಥರ ಹೇಳ್ತಿರ್ತಾರೆ.
ಅದ್ರಲ್ಲಿ ನಿಂಗೆ ತುಂಬಾ ಇಷ್ಟ ಆಗಿರೋದು ಯಾವ್ದಪ್ಪ?
ಆ, ತುಂಬಾ ಇಷ್ಟ ಆಗಿರೋದು ಆ, ತುಂಬಾ ಇಷ್ಟ ಆಗಿರೋದು
ಓ, ಇಷ್ಟೊಂದು ಸಖತ್ತಾಗಿರುವಂತಹ ಕಮೆಂಟ್ಸ್ಗಳು ಸಿಕ್ಕಿದೆ ಅಂತ ಹೇಳಿ ಮರ್ತೋಗ್ಬಿಟ್ಟಿದ್ಯಲ್ಲ, ಅವ್ರ ಇದನ್ನ ನೋಡಿದ್ರೆ ಎಷ್ಟು ಬೇಜಾರು ಮಾಡ್ಕೊಂಡು, ನಾನ್ ಕೊಟ್ಟಿರೋಂಥದ್ದು ಕಮೆಂಟ್ಸ್ ಅಲ್ಲಿ ಒಂದ್ ಕಮೆಂಟ್ಸ್ ನೆನಪಿಲ್ಲಲ್ಲ ಅಂತ.
ಆ, ಎಲ್ಲದೂ ನೆನಪಿದೆ, ಎಲ್ಲದೂ ಸಖತ್ತಾಗಿದೆ.
ಮೊನ್ನೆ ಹರ್ಷ ಸರ್ ಜೊತೆಗಿದ್ದ ಹೇಳು.
ಆ, ಮೊನ್ನೆ ಹರ್ಷ ಸರ್ ಜೊತೆ ಹಾಡಿದಾಗ ಅವರು ತುಂಬಾ ಒಳ್ಳೆ ಕಮೆಂಟ್ಸ್ ಕೊಟ್ಟರು.
ಹ್ಮ್
ಅವ್ರ ತುಂಬಾ ಚೆನ್ನಾಗಿ ಮಾಡಿದ್ಯಾ, ಮತ್ತೆ ಆ, ಹರ್ಷ ಸರ್ ಜೊತೆ ಎನರ್ಜಿನ ಮ್ಯಾಚ್ ಮಾಡೋಕ್ಕೆ ತುಂಬಾ ಕಷ್ಟ, ಅದನ್ನ ನೀನು ಕೊಟ್ಟಿದ್ಯಾ, ತುಂಬಾನೇ ಚೆನ್ನಾಗಿ ಕಮೆಂಟ್ಸ್ ಕೊಟ್ಟರು.
ಹ್ಮ್.
ನನ್ಗದು ತುಂಬಾ ಇಷ್ಟ ಆಯ್ತು.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.